ಒಳಗಡೆ ಇನ್ನೂ ಭಯಂಕರ ಐತಲ್ವ?
ಹೌದಾ?
ಇಲ್ಲಿ ಬಾಯಿಲೆ.
ಗುರು, ಇದೇನು ಗುರು ಇದು?
ಇಲ್ಲಿ ಹೋಗಿದ್ಯಾ ಯಾವತ್ತನಾ?
ಏ ಗುರು, ನಮ್ಮ ತಾಯಿ ಬೇಡ ಅನ್ಸ್ತದೆ ಗುರು.
ಏಯ್, ಹೆಂಗ್ ಬಂದ್ಬಿಟ್ಟಿದ್ರು, ಹೋಗ್ಬಿಡಣ ಬರೋ ನೋಡು.
ಹೋಗ್ಬಿಡ್ತೀರಿ ನಾನು ರಿಟರ್ನ್.
ರಿಟರ್ನ್ ಅಲ್ಲೇ ಇರೋದು ಎಕ್ಸಿಟ್.
ಗುರು, ನೀನು ಒಂದೇ ಒಂದು ಮಾತು ಹೇಳ.
ಏನು?
ಇಲ್ಲಿ ಕೇಳಿಲ್ಲ.
ಹಾ.
ಮಂಜು ಮೇಲೆ ಬಾಯ್ಸು ಮಲಯಾಳ ಮೂವಿ ನೋಡಿದೀನಿ ನೀನು?
ಹಾ.
ಅದ್ರಾಗ ಒಬ್ಬ ಬಿದ್ದಾಗ್ಬಿಡ್ತಾನಲ್ಲ ಇದ್ರಲ್ಲಿ.
ಹೌದು.
ಜಾಸ್ತಿ ಕಷ್ಟಪಟ್ಟು ಇದೆಲ್ಲ ಬಂದು.
ಅಲ್ಲೋ. ಇದು ಎಲ್ಲರೂ ಹೋಗೋ ದಾರಿನೇ ಇದು. ಇಲ್ಲಿ ಇಲ್ಲಿ ಇಳಿದು ಬಿಟ್ರೆ ಅಲ್ಲೇ ಎಕ್ಸಿಟ್ ಇರೋದು ಅಲ್ಲೇ.
ಅಲ್ಲ ಗುರು, ನಾನು ಹೇಳ್ತಿರೋದು ಅರ್ಥ ಮಾಡ್ಕೋ.
ಅರ್ಥ ಆಯ್ತು.
ಮಂಜುಮಲೆ ಬಾಯ್ಸ್ ನಾವು ಯಾವ ಮೂವಿ ಇದೆ ಆ ಕಂಟೆಂಟ್ ತಗೊಂಡು ಇವಾಗ ಮಾಡ್ದಂಗೆ ಐತೆ ಗುರು. ಆಲ್ರೌಂಡ್ ನಾವು ಇವಾಗ ಇದು movie
ಏ ಇದು ಟ್ರೆಕ್ಕಿಂಗ್ ಎಲ್ಲರೂ ಬರ್ತಾರಂತ ಇಲ್ಲಿ. ಒಳಗಡೆ ಏನಿಲ್ಲ, ಹೋಗೋಣ.
ಹಾ.
ಹೋಗ್ಬಿಟ್ಟು ಹಂಗ ಹೋಗ್ಬಿಡೋಣ ಬಾ.
ನಡಿ.
ಅಷ್ಟೇ, ನೀನು ನಡಿ ಫಸ್ಟು.
ಆಯ್ತಪ್ಪ ಗುರು, ನಾನು
ದೇವ್ರ ನೆನ್ಸ್ಕೊಳ್ಳೋ, ಜಯ ಆಂಜನೇಯನು.
ಜೈ ಆಂಜನೇಯ. ನಡಿಯಪ್ಪ RJ Bro, ನನ್ನ ಮಾತು ನಮ್ಗೆ ಗೊತ್ತಿಲ್ಲ.
ಸ್ವಾಮಿ ಅಪ್ಪ ಕಾಪಾಡಪ್ಪ. ಎಲ್ಲ ದೇವ್ರುಗಳು ಕಾಪಾಡ್ರಪ್ಪ.
ಸಿಂಬಲ್ ಹಾಕಿದ್ದಾರೆ ಹೌದು, ಕೆಳಕ್ಕೊಂದು.
ನೋಡಿ ಲಾಕವ್ರೆ.
ಹೌದು, ಸಿಂಬಲ್ ಹಾಕವ್ರೆ.
ಆಯ್ತು ನೋಡಿ, ಸಾಹಸ ಕೈ ಹಾಕ್ಬಿಟ್ಟಿದ್ದೀನಿ, ಬನ್ನಿ ಹೋಗೋಣ.
ನಡಿಯಪ್ಪ.
ಇವಾಗ ಇಲ್ಲಿಗೇನೋ ಬಂದ್ಬಿಟ್ಟಿದ್ರೆ ಇಲ್ಲಿ ಸುತ್ತೂನು ಆ ಕಡೆ ಈ ಕಡೆ ಎಲ್ಲ ದಾರಿಗಳು ಕಾಣಿಸ್ತವೆ. ಎಕ್ಸಿಟ್ ಪೋಲ್ ಎಲ್ಲಿ ಅಂತ ಕಾಣಿಸ್ತಾ ಇಲ್ಲ ನಮ್ಕ.
ಸಿಂಬಲ್ ಹಾಕಿಲ್ಲಲ್ಲ ಗುರು, ಏನ್ ಗುರು ಇದು?
ಏ ಬಾರಲ್ಲೇ, ಇಲ್ಲಿ ಹೋಗಿ ಬಂದ್ ನೋಡ ಹಿಂಗೆ ಬಾ. ಹಿಂಗೋ ಸಿಂಬಲ್ ಇಲ್ಲ, ಬಟ್ ಹಿಂಗೆ ಹೋಗ್ಬೋದು ಬಾ. ದಾಕಿ ಬೆಳಕು ಬೀಳ್ತೈತೆ. ಏ ಇಲ್ಲ ಇಲ್ಲ ಇಲ್ಲ, ಇಲ್ಲಿ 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 ಬಾ. ಅವಾಗ ಎಷ್ಟು ದೊಡ್ಡ ದೊಡ್ಡ ಸುರಂಗಗಳವೆ ಇಲ್ಲ, ಇವು ಎಲ್ಲೆಲ್ಲಿ ಕನೆಕ್ಟ್ ಆಗೋದು ಯಾರಿಗೂ ಗೊತ್ತಿಲ್ಲ. ಬಟ್ ಆ ಕಡೆ ಹೋಗೋ ದುಸ್ಸಾಹಸ ನಾವು ಮಾಡೋದು ಬೇಡ. ಸದ್ಯಕ್ಕೆ ಗುಹೆಯಿಂದ ಆಚೆ ಬಂದಿದ್ದೀರಿ ಅನ್ನೋದೇ ನನಗೊಂದು.
ಗಿಂಡೆಗಳು ಏನ್ ಕಲ್ಸಕ್ ಹೋಗ್ಬೇಡ.
ಇಲ್ಲ, ಇಲ್ಲೊಂದದು ಲಾಸ್ಟ್ ಆಗಿಲ್ಲ ಇನ್ನ.
ಏನೈತೆ?
ದೇವರೇ, ಇಲ್ಲಿ ಚಿರತೆಗಳು ಮಾತ್ರ ಮಡಗಬೇಡ. ಇನ್ನೇನು ಕಷ್ಟ ಬಿದ್ದರೂ ಪರವಾಗಿಲ್ಲ ಬರ್ತೀರಿ, ಚಿರತೆಗಳು ಒಂದು ಇಲ್ಲ ಅಂದರೆ ಸಾಕು. ಆ ಹೆಣ್ಣು ಪಾಪ ಚಿರತೆಗಳೈತೆ ಅಂದ್ಬಿಟ್ಟು ಸ್ವಲ್ಪ ನಂಗೆ ಭಯ ಬಿಟ್ಟು. ನೆಟ್ವರ್ಕು ಇಲ್ಲ, ಟಿಫನ್ ಇಲ್ಲ.
ಏನೋ ಇಂಥದ್ದು ಕರ್ಕೊಂಡು ಅಲ್ಲೋ ಕೆಳಗೆ ಬಿದ್ರೆ.
ಅದು ಯಾವುದೋ ಸಿನಿಮಾ ಅಂತ ಹೇಳಿದ್ ನೀವು, ಏನು ಹೇಳ್ರಿ?
ಮಂಜುಮಲಿ ಬಾಯ್ಸ್.
ಹಂಗೆ ಆ ಸಿಚುವೇಶನ್ ಆಗ್ಬಿಟ್ಟೈತಿ ಇವಾಗ ನಮ್ಮ ಸದ್ಯಕ್ಕ. ಯಾವ ಕಡೆ ಹೋಗೋದು ಗೊತ್ತಾಗ್ತಾ ಇಲ್ಲ. ಇನ್ನು ಊರು ಎಷ್ಟು ದೂರ ಆಗ್ತದಣ್ಣ? ಎಷ್ಟು ದೂರ ಆಗ್ತದೆ? ಇಲ್ಲೇನು ಚಿರತೆಗಳೇನಿಲ್ಲ ಇಲ್ಲಿ ಇವು ಬೆಟ್ಟದಾಗ ಅವ್ಯಾ? ಹೆಂಗಣ್ಣ ಅಲ್ಲಿಂದ ಅನ್ಕೊಂಬೋದು ಯಾವ್ದೊಂದು ಚಿರತೆ ಗಿರ್ತೆ ಬಂದ್ಬಿಟ್ರೆ ಏನಪ್ಪ ಮಾಡೋದು ಅಂತ. ಸದ್ಯಕ್ಕೆ ಯಾರಕ್ಕೆ ಏನು ತೊಂದರೆ ಆಗಿಲ್ಲಲ್ಲ. ಮಾಹಿತಿ ಕೊಡ್ತೀರಾ? ಈ ಬೆಟ್ಟದ ಮೇಲೆ ಎಷ್ಟು ಊರುಗಳವೆ ಏನು ಅದ್ರ ಬಗ್ಗೆ ಸ್ವಲ್ಪ ಒಂದು ಮಾತು ಹೇಳ್ರಿ, ವೀಡಿಯೋ ಮಾಡ್ಕೊತ ಇದ್ದೀನಿ.
ನೀನು ಹಿಂಗೆ ಹೋಗ್ಬಿಡು.
ಹಾಂ, ಅಲ್ಲ ನೀನು ಗೊತ್ತಾ?
ನಿಮಿಷ, ನಾನು ಹೇಳೋ ತನಕ ಕೇಳಿಸ್ಕ.
ಹಾಂ.
ನೋಡಿ ಕಣ್ಮರಿ ನೋಡಿ ಇಲ್ಲ.
ಇಲ್ಲಿ ಕಾನ್ಮರ.
ಇದೆಲ್ಲ ಅದು.
ಹಾಂ.
ಅಲ್ಲಿ ಅಕ್ಲಿಪರ ಮರ.
ಹಾಂ, ಅಲ್ಲಿ ಅಲ್ಲಿ ಕಾಣಿಸ್ತದೆ.
ಇಷ್ಟು ದೂರ ಇನ್ನು ಅಷ್ಟು ದೂರ ಮೇಲ್ಗೋ ದೇವಸ್ಥಾನದಲ್ಲಿ.
ಹಾಂ.
ಒಂಚೂರು ಮುಂದಕ್ಕೆ ಹೋಗಿ ನೋಡ್ಕೊಂಬಿಡು, ಇನ್ನೇನು ಇಲ್ಲ.
ಊರು ಕಾಣಿಸ್ತದೆ ಇಲ್ಲಿ ಅಲ್ಲೇನೆ.
ಹ್ಞೂ ಹ್ಞೂ, ದರ್ಗಾ ಲೇಔಟ್ ಗಿಔಟ್ ಎಲ್ಲ ಕಾಣಿಸೋದು.
ನೀನೊಂದು ಮಾತು ಹೇಳು, ಹೆಂಗ ನೀನು ಇಲ್ಲೇ ಹುಟ್ಟಿ ಬೆಳೆದಿದ್ಯ ಅಂದಲ್ಲ, ಇಲ್ಲಿ ಹೆಂಗೆ ವಾತಾವರಣ ಏನು, ಹೆಂಗೆ ಚಿರತೆಗಳು ಬಂದ್ರೆ ಹೆಂಗೆ, ಸ್ವಲ್ಪ ಅದ್ರ ಬಗ್ಗೆ ಹೇಳು.
ನಾವೇನು ಮಾಡೋಣಪ್ಪ, ಬೆಟ್ಟದಾಗ ಬಿಟ್ಟಿರೋದು ಅವ್ರು ಫಾರೆಸ್ಟ್ರು.
ಹಾಂ. ಹಾಂ ಹಾಂ ಹಾಂ.
ಅವರು ಬೆಟ್ಟ ಅವ್ರ ತಾನೇ, ಇವಾಗ ನಾವೇನ್ ಮಾಡಕ್?
ನಾವು ಏನು ಮಾಡೋಕ್ಕಾಗ ಎಲ್ಲ ಗೌರ್ಮೆಂಟ್ ಪ್ರಾಪರ್ಟಿ ಇದೆಲ್ಲನೂ.
ಕಾವಲಿರೋದು. ಹೌದು.
ಮೇಲೆ ಪ್ರೈವೇಟಾ?
ಅಲ್ಲಿ ಸರ್ವೆ ನಂಬರ್ ಜಾಗ ಅಷ್ಟು ಮಾತ್ರ, ಇನ್ ಮಿಕ್ಕಿದೆಲ್ಲ ಮಾಮೂಲಿ.
ಮೇಲೆ ಸರ್ವೆ ನಂಬರ್ಗಳವೆ. ಹಾಂ ಹಾಂ ಹಾಂ.
ಅಷ್ಟು.
ಇಲ್ಲಿ ಇನ್ನೊಂದು ಕೇಳ್ಪಟ್ಟೆ, ಮೇಲೆ ಬೋರ್ಗಳಿಲ್ಲ?
ಬಾಯಿಗೆ.
ಬಾವಿಗ್ಲಾಗ ನೀರು ಬರ್ತೈತೆ.
ನೀನು ಅದಕ್ಕೆ ನಾನು ಹೇಳಿದ್ದು, ಎಷ್ಟು ದೂರ ಹೋಗೋ ಅಷ್ಟು ದೂರ.
ಇನ್ನೊಂದು ಅರ್ಧ ಕಿಲೋಮೀಟ್ರು.
ಅರ್ಧ ಕಿಲೋಮೀಟ್ರ್ ಏನಿಲ್ಲ, ಅಲ್ಲಿ ಮರ ಕಾಣಿಸ್ಕೊಂಡು ಅಕ್ಲಿಪರ ಮರ.
ಅಷ್ಟು ದೂರ ಮೇಲ್ಕ?
ಅದು ಅಷ್ಟು ದೂರ ಮೇಲ್ಕ್ ಹೋದ್ ನಾನು ಅಷ್ಟು ದೂರ ಇಳಿದು ಬಂದಿರೋದು ಇವಾಗ.
ಹಾಂ ಹಾಂ ಹಾಂ
ಆಮೇಲೆ ಹೋದ್ರೆ ಗಾಡಿ ಹೆಂಗೆ ಹಂಗೆ ಬೇಕಾದ್ರೆ ಹಂಗೆ ಓಡ್ಬೋದು.
ನಂದು ಕಾರ್ ಐತಿ, ಕೆಳಕೋಗ್ಬಿಟ್ಟು ಕಾರಾಗ ಬಂದ್ಬಿಡೋಣ ಅಂತ.
ಹಂಗೆ ಮಾಡು.
ಹ್ಞೂ, ಇಲ್ಲ ಮತ್ತೆ ಮೇಲ್ಕ್ ಹೋದ್ರೆ ಮತ್ತೆ ಇಳಿಯೋದು ಕಷ್ಟ.
ಎಲ್ಲಿಂದ ಬರ್ಬೇಕು ಅಂದ್ರೆ ನೀನು ಹಿಂಗೆ ಹೋಗ್ಬಿಟ್ಟು ಈ ಬೆಟ್ಟ ಅದ್ ನೋಡಿದ್ದು?
ಈ ಬೆಟ್ಟ?
ಈ ಬೆಟ್ಟ ಇದು.
ಹಾಂ.
ಇದ್ರ ಪಕ್ಕದೇ ಊರೈತೆ, ಇಲ್ಲಿ ಊರೈತೆ ಇಲ್ಲಿ.
ಊರೈತೆ ಇಲ್ಲಿ ಬೆಟ್ಟದ ಮೇಲೆ?
ಹೌದು, ಈ ಬೆಟ್ಟದಲ್ಲ, ಆ ಪಕ್ಕದಾಗ ಇದು ಎಷ್ಟೋ ಹೈಟ್ ಐತಿ ಈ ಬೆಟ್ಟ ಇದು.
ಹೌದೌದೌದು.
ಅದ್ರ ಕೆಳಕ್ಕ ಊರೈತೆ ಅಲ್ಲಿ. ಆ ಊರ್ ತಿರ್ಕೊಂಡ್ ತರೋ ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ ಆಗಿ ತಿರುಗಿದ್ರೆ ನಮ್ಮೂರ್ ಸೇರ್ಬಿಡ್ತದೆ.
ನಮ್ದು ಕೋಲಾರ ಡಿಸ್ಟಿಕ್ಕೇ, ಇಲ್ಲೇ ತೊರ್ನಳ್ಳಿ ಸಪ್ಲಮ್ಮ ಜಾತ್ರೆ ಗೊತ್ತಾ?
ನೀವು? ಅಲ್ಲಿ ಸಪ್ಲಮ್ ದೇವಸ್ಥಾನ.
ಹ್ಞೂ, ಬಟ್ ಇದುವರೆಗೂ ಇಲ್ಲಿ ಬೆಟ್ಟ ದೇವಸ್ಥಾನಕ್ಕೂ ಬಂದು ಹೋಗಿದ್ದೀರಿ, ಮೇಲಕ್ಕೂ ಇದುವರೆಗೂ ಬಂದಿಲ್ಲ.
ಮ್ಯಾಪ್ ಆಗ್ತದೆ. ನೀನು ಒಬ್ಬನೇ ಬಂದಿರೋದಾ?
ಇಲ್ಲ, ನಮ್ಮ ಹುಡುಗನ ಒಬ್ನವನೇ ಹಿಂದ್ಗಡೆ ಇದ್ದೋಗ್ಬಿಟ್ಟು ಅವನು.
ಮೇಲೆ ಪತ್ತನೇ ಇಲ್ಲಿ.
ಸುಸ್ತಾಗೋದಂತ ಎಲ್ಲ ಮಲ್ಕೊಂಬಿಟ್ಟವನೆ.
ಈ ಬ್ರಿಡ್ಜಿಂದ ಅಡಿಲಿ ಹಿಂಗ್ ಬತ್ತೀಯಾ?
ಹಾಂ, ಬರ್ತೀನಿ, ಆ ಕಡೆಯಿಂದ ಈ ಕಡೆಗೆ ಬರ್ತೀನಿ.
ಸಾಗರ್ ಹೋಟ್ಲ್ ನೋಡಿದ್ದೆ ಹೋಗ್ಲೇ?
ನೋಡಿದ್ನಲ್ಲ, ಎಂಟ್ರೆನ್ಸ್ ಆಗೈತೆ.
ಆ ಸಾಗರ್ ಹೋಟ್ಲ್ ಪಕ್ಕದ ಹಿಂಗ್ ಹಿಂಗ್ ಬರ್ತದ ರೋಡ್ ಹಿಂಗ್ ಮೇಲ್ಕ.
ಹಾಂ ಹಾಂ ಹಾಂ.
ಸಾಗರ್ ಹೋಟ್ಲು ಆ ಸೈಡ್ ಇರ್ತದೆ. ಇದ್ರ ಪಕ್ಕದಾಗ ಮ್ಯಾಗ ಒಂದು ಲಾರ್ಜ್ ಅದೆ.
ಸರಿ ಸರಿ.
ಅದು ಸುಂದಿನಾಗೆ ಬರ್ತದೆ. ಬೋರ್ಡ್ ಗಿಡಗೆಲ್ಲ ಹೊಡೆದಾಕಿದ್ರು, ಏನು ಮುಡುಗಿಲ್ಲ ಅಲ್ಲಿ.
ಹ್ಞೂ ಹ್ಞೂ ರೋಡಿಂದ ಬರ್ಬೇಕಾದ್ರೆ ಊರು ಕಾಣಿಸಲ್ಲ, ಯಾವುದೋ ಒಂದು ಮನೆ ಕಾಣಿಸ್ತದೆ ಇಲ್ಲಿ. ಅದೊಂದು ಮನೆ ಕಾಣಿಸ್ತದೆ.
ತೇರಳ್ಳಿ ಅದು.
ಅದು ತೇರಳ್ಳಿ.
ಇಲ್ಲಿಗೆ ನ್ಯಾರ್ಗನೆ.
ಅದೇ ಅದೇ, ಈ ಆ ಕಡೆ ಐತೆ ಅಲ್ಲಿ.
ಈ ಮರ ಕಾಣಿಸ್ತದ ನೋಡ.
ಹಾಂ.
ಅದ್ರ ಪಕ್ಕದಾಗಿರೋದೇ ಊರು ಇದು. ಎಷ್ಟೋ ಹೈಟ್ ಐತೆ ಬೆಟ್ಟ ಇದು ಇದು.
ಹಾಂ, ಹ್ಞೂನಣ್ಣ.
ಇದು ಬೆತ್ತ ಬತ್ತ ಬತ್ತ ಇದು ಹೈಟ್, ಇನ್ನ ಹೈಟ್ ಇದು. ಆ ಊರು ಬರ್ತಾನೆ ತೇರಳ್ಳಿ. ಆಮೇಲೆ ಕುಪ್ಪಳ್ಳಿ ಡೌನ್ ಕೊಂದ್ ಸಿಗ್ತದೆ.
ಸರಿ.
ಅಲ್ಲಿಂದ ಹತ್ತು ನಿಂತ್ಕೊಂಡು ನೋಡಿದ್ರೆ ಬೈಪಾಸ್, ಬೆಂಗಳೂರು ಬೈಪಾಸ್.
ಅದೇ ಬೆಂಗಳೂರು ತಿರುಪತಿ ಹೈವೇ ಅದು.
ಅಲ್ಲೊಂದು ಬೆಟ್ಟ ಅಡ್ಡ ಐತೆ. ಅದು ಬಿಟ್ರೆ ತುರು ಬಂದ್ರೆ ಶಿವಗಂಗೆ. ಶಿವಗಂಗೆ ಬಿಟ್ರೆ ದರ್ಗಾ. ಇಲ್ಲಿ ದರ್ಗಾ, ಇಲ್ಲಿ ನಿನ್ ಮೇಲ್ಕ್ ಹೋದ್ರೆ ಕಾಣಿಸ್ತದೆ ನಿನ್ಗೆ.
ದರ್ಗಾ ಕಾಣಿಸ್ತದೆ ಇವಾಗ ಹೋದ್ರೆ.
ದರ್ಗಾ. ಅಲ್ಲಿ ಬಿಟ್ರೆ ನಮ್ಮೂರು. ಅಲ್ಲಿಂದ ಪಾಪರಾಜನಹಳ್ಳಿ, ಬೆಟ್ಟ ದೋಸೆ ಲಾಸ್ಟ್.
ನಿಮ್ಮೂರು ಯಾವ್ದು ಹೇಳಿ?
ಪಾಪರಾಜನಹಳ್ಳಿ.
ಪಾಪರಾಜನಹಳ್ಳಿ.
ಆರು ಊರು ಇರೋದು. ದರ್ಗಾ ಸೇರ್ರೆ ಏಳು ಊರಪ್ಪ.
ಅಣ್ಣ, ನಾನು ಡಿಗ್ರಿ ಮಾಡಿದ್ದೀನಿ ಅಣ್ಣ.
ಇವಾಗ ಏನ್ ಕೆಲಸ ಮಾಡ್ತೀಯ?
ಇವಾಗ ತೋಟಗಳ ಕೆಲಸ, ತೋಟನೇ ಮಾಡೋದು ನಾನು.
ಅಯ್ಯೋ, ಈ ಹುಚ್ಚು ಬೆಟ್ಟಕ್ಕೆ ಹುಚ್ಚು ಬಂದದ ಇವತ್ತು.
ಇಲ್ಲ, ನಾವು ಕೋಲಾರಲ್ಲಿ ಇದ್ಕೊಂಡು ಜನಕ್ಕೆ ತೋರ್ಸೋಣ ಅಂತ ಅಷ್ಟು.
ಇವಾಗ ಹಿಂಗೆ ಬರೋಂಗೆ ನೋಡಿ, ಹಸು ಹೋಗ್ತಾ ಬಾ, ಮ್ಯಾಕ್ ಹೋಗ್ತೀನಿ ನಾನು.
ಅವ್ನು ಹೋಗ್ಬಿಟ್ಟು, ಅವನೇ ಇರು, ಹೋಗ್ಬಿಟ್ಟು ಟೈಮ್ ಇದ್ರೆ ಕಾರ್ ಎತ್ಕೊಂಡ್ ಬಂದ್ಬಿಡ್ತೀನಿ.
ಎಷ್ಟೊತ್ತು ಇಲ್ಲ, ಇಲ್ಲೇನಪ್ಪ, ಅವ್ನು ಅಲ್ಲೇ ಕೂತಿರ್ತಾನೆ. ಆಯ್ತು ಬರ್ತಾ ಇದ್ನಿ ಅಂದ್ರೆ ಮ್ಯಾಕ್ ಹೋದ್ರೆ ನೀನ್ ನೋಡಿ.
ನಾನು ಒಬ್ಬನೇ ಹೋಗಿ ಭಯ ಆತದ ತಿರ್ಗಾ ನಾವು.
ಏನ್ ಭಯ ಇಲ್ಲ ಅಣ್ಣ.
ನೀನ್ ಬೇರೆ ಚಿರತೆಗಳೈತೆ ಅನ್ಬಿಟ್ಟೆ.
ಏನ್ ತೊಂದರೆ ಇಲ್ಲ.
ಹೋಗ್ಬಿಟ್ಟು ನಾನು
ನಾಳೆ ಬಾ, ನಾಳೆ ನಾಳದ್ ಬಾ ಈ ದಾರ್ಯಾಗ. ಜನ ತುಂಬಾಗಿರ್ತಾರೆ ಕೇವ್ ನೋಡಕ.
ಓ, ಶನಿವಾರ ಬಂದು.
ಶನಿವಾರ ಕೇವ್ ನೋಡಕ್ ಇಲ್ಲಿ ಜನ.
ಇದು ಗುಹೆ ನೋಡಕ?
ಬುಕ್ಕಿಂಗು ತುಂಬಾಗಿರ್ತಾರೆ ಜನಗಳು, ಗೈಡ್ಗಳು ಎಲ್ಲಾನು.
ಓ, ಶನಿವಾರ ಬಂದ್ರ
ಬಿಟ್ಟವ್ರು ಇವತ್ತು. ಅಲ್ಲಿ ಬಿಡಲ್ಲ ಕೆಳಗ ಬುಕ್ಕಿಂಗ್.
ನಾನು ಯೂಟ್ಯೂಬ್ ಅವರು ನಾನು ನೋಡೋರೆ ಇನ್ಸ್ಟಾಗ್ರಾಮಾಗ ನೋಡಿದ್ಕ ಹಿಂಗೆ ಹೋಗು, ಚೆನ್ನಾಗೈತೆ ತೋರ್ಸ್ಕೊಂಡು ಹೋಗು ಅಂತ ಹೇಳಿದ್ರು, ಹಂಗೆ ಬಂದೆ.
ನೋಡಿದೆ ಕೇವ್ ನೋಡಿಸ್ತೀನಿ ನಾವು ನೋಡಂಗಿದ್ರೆ.
ಇಲ್ಲೈತಾ?
ನಾನು ಒಳಕ್ ಬರಲ್ಲ, ಹಸುಗ್ಲೆ ಓಡೇ ಬಿಡ್ತಾವ ತೋಟಕ್ಕೆ.
ಸರಿ ಸರಿ, ತೋರ್ಸು ನೋಡೋಣ. ಒಬ್ಬನೇ ಹೋಗಿ ನನಗೂ ಭಯ ಅಲ್ಕ.
ನಾನು ಹೋಗಲ್ಲ, ಹಸುಗ್ಳು ತೋಟಕ್ಕೆ ಹೋಗ್ಬಿಡ್ತಾವ.
ತೋಟಗಳವಿಲ್ಲ ಏನೇನು ಬೆಳಿತಾರಣ್ಣ?
ಹೂವಿನ ಗಿಡಗಳು, ಹೊಲಗಳು.
ಹಾಂ ಹಾಂ.
ರಾಗಿ ಬೆಳಿತಾರ.
ಹಾಂ, ಅವಕ್ಕೆಲ್ಲನೂ ಬಾವಿ ನೀರುಗಳೇ?
ಎಲ್ಲ ಮಳೆ ನೀರು.
ಮಳೆ ನೀರು.
ಬಾವಿ ನೀರು ತೋಟಕ್ಕೆ ಮಾಡಿರೋಕ್ ಮಾತ್ರ.
ಹಾಂ ಹಾಂ ಹಾಂ.
ಮಿಕ್ಕಿದ್ದೆಲ್ಲನು ಎಲ್ಲ ಮಳೆ ನೀರು.
ಹಾಂ.
ಅಂದ್ರೆ ಸ್ವಲ್ಪ ನೀರುಗಳಿಗೆ ಅಭಾವನೆ ಅಲ್ಲ. ನೋಡ್ರಿ, ಅಣ್ಣ ಇವಾಗ ಗುಹೆ ತೋರಿಸ್ತಾನಂತ ಕರ್ಕೊಂಡೋಗ್ತಾವ ನನ್ನ. ನೋಡೋಣ ಹೆಂಗೈತ. ನಾನು ಫಸ್ಟ್ ಟೈಮ್, ಇದುವರೆಗೂ ನೋಡಿಲ್ಲ ಗುಹೆನ.
ಒಳಕ್ಕೆ ಹೋಗಕ್ಕೆ ಟೈಮ್ ಸಿಕ್ಕಲ್ಲ.
ಇಲ್ಲ, ನಾನು ಒಳಕ್ಕೆ ಹೋಗಲ್ಲ ಸದ್ಯಕ್ಕೆ ಇವಾಗ.
ಅದು ಒಳಕ್ಕೆ ಹೋದ್ರೆ 1 ಅವರ್, ಅರ್ಧ ಅವರ್ ಮ್ಯಾಗ್ ಬೇಕು.
ಅಂದ್ರೆ ಅಷ್ಟು ದೂರ ಐತಾ ಅಂತ ಒಳಗಣ? ಇಲ್ಲ, ಒಳಕ್ಕೆ ಹೋಗೋದು ಬೇಡ ಬಾ, ನನಗೆ ಭಯ ಆಯ್ತದೆ.
ಲಾಸ್ಟ್ ಇನ್ನು ಹೋಗಲ್ಲ.
ಹಾಂ ಹಾಂ ಹಾಂ
ಇದು ಲಾಸ್ಟ್ ಎಂಟ್ರೆನ್ಸ್. ಹಿಂಗ್ ಹೋಗ್ಬಿಟ್ಟು ಲಾಸ್ಟ್ ಹಿಂಗ್ ಹೋದ್ರೆ ಲಾಸ್ಟ್ ಅಂತ ಹೇಳ್ತದೆ.
ಹಾಂ ಹಾಂ
ಬಿಡಿಬಿದ್ದೀರ ಅಲ್ಲಿ ತಕ ಹಿಂಗ್ ಕರ್ಕೊಂಡು ತೋರಿಸ್ತೀನಿ.
ಇಲ್ಲ, ಇವಾಗ ನಾನು ಹಾಂ ಹಾಂ ನೋಡಿ, ನಾನು ಇನ್ನೊಂದಿನ ಕ್ಲೀನಾಗಿ ವಿಡಿಯೋ ಮಾಡಕ್ಕೆ ಬಿಡ್ತೀನಿ ಇರು.
ಹಾಕಿ ನೋಡಿ, ಬರ್ತಾವೆ ಇವೆಲ್ಲ ಹಾಕಿವ್ರಿ.
ನೋಡ್ರಿ, ಅಣ್ಣ ತೋರಿಸಿರೋದು ಗುಹೆ ಇದು ಲಾಸ್ಟ್ ಅಂತೆ, ಫೈನಲ್ ಇದು. ಎಂಟ್ರೆನ್ಸಿಂದ ಬೇರೆ ಕಡೆಯಿಂದ ಬರ್ತದಂತೆ. ನೀವು ನೋಡ್ಬೋದು ಯಾವ ಥರ ಐತೆ ಅಂತ ಹೇಳ್ಬಿಟ್ಟು.
ಇಲ್ಲೇ ಐತೆ.
ಇದು ಯಾವ್ದಣ್ಣ?
ಲಾಸ್ಟ್ ಇದೆಲ್ಲ ಹಾಕಿ.
ಹಾಂ ಹಾಂ ಹಾಂ
ಅಲ್ಲೋಗ ನೋಡಿ, ಅದ್ ಮಜಾನೇ ಬೇರೆ.
ಮಜಾನೇ ಬೇರೆ ಅಂತೀಯಾ?
ಹೊಸಬ್ರು ಬಂದ್ರೆ ನಮ್ ಕಲ್ಲ ನೋಡಿ ನೋಡಿ.
ನಿನಗೆ ಬೇಜಾರಾಗ್ಬಿಟ್ಟಿರ್ತದೆ. ಬಾ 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 ಬಾ, ಇರಿ ನೋಡೇ ಬಿಡೋಣ ಪಾಪ.
ಬಾ, ಸಾಕಿನ್ ಬಾ. ಜಾಸ್ತಿ ನೋಡಿ, ಹಿಂಗ್ ಇಳಿದು ಅಲ್ಲೇ ಆಧಾರ ಅದ್ರಾಗ ಬಂದ್ರೆ ಇನ್ನ ಬಲ ಶೋ.
ಹಾಂ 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 ಸರಿ ಸರಿ.
ಇರೋದು ಅಲ್ಲಿ ಗಂಟ ಹೊಡ್ ಬರೋ ಗಂಟೆ ಹಂಗೆ ಶೋ ವಿಡಿಯೋ ಮಾಡ್ಕೊಂಡು.
ಇಲ್ಲ ಇಲ್ಲ, ಬೇಡ ಇರ್ರಿ, ಇವಾಗ ಕಾಣಿಸ್ತದೆ.
ಅಲ್ಲಿ ಹೋಗಿ ಸಾಕು.
ದಾರಿಗಳು ಚೆನ್ನಾಗಿ ಕಾಣಿಸ್ತದೆ.
ನೋಡಿ ಈಗ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಗಂಟ ಹೋದ್ರೆ ಸಾಕು.
ಇರ್ಲಿ, ಬೇಡ ಬರ್ರಿ, ಇನ್ನೊಂದಿನ ಹೋಗೋಣ.
ಅಲ್ಲಿಂದ ಆಚೆ ಹೋದ್ರೆ ಇಳಿಯಕ್ಕಾಗಲ್ಲ ನೀನು. ನಿಮ್ಗೆ ದಾರಿ ಗೊತ್ತಾಗಲ್ಲ ಇಷ್ಟೇ.
ಹಾಂ ಹಾಂ
ನೋಡಿ, ಇಲ್ಲಿ ಹೋಗಿ ಏನೋ ಇಲ್ಲಿ ಬೀಳ್ತೀಯ. ಇಲ್ಲಿಂದ ಸುಂದಿನಾಗ ಇಳಿಬೇಕು ನೋಡಿ ಇಲ್ಲಿ.
ಓ, ಇದ್ರಾಗ?
ಹಾ, ಅಲ್ಲಿ ಬಂದ್ರೆ ಅದರಿಂದ ಮಜಾ ಇರ್ತದೆ ಬರಕ.
ಹಾಂ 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 ಹೌದು.
ಲೇಡೀಸ್ ಇವ್ರು ಬರ್ತಾರಲ್ಲ. ಸಿಡಿದೋದ್ರೆ ಅಷ್ಟು ಬಾಡ ತೇರ್ ಬಿಡ್ತದೆ, ಹಿಂಗೆ ಒಳಗೆ ಹೋಗ್ಬಿಡ್ತದೆ.
ಭಯಂಕರ ಅವೆಲ್ಲಣ್ಣ.
ನಮ್ಮ ಕ್ಯಾತ್ರದ ನೋಡಿ ನೋಡಿ ಬೇಜಾರು. ಹೊಸಬರು ಬಂದ್ರೆ ಅವ್ರಿಗೊಂಥರ ಖುಷಿ.
ಹೌದು.
ಹಂಗೆ ನೀವು ಬಂದ್ರೆ ಅದೇನೋ ಬುಕ್ಕಿಂಗ್ ಮಾಡಿ ಮಾ ಅಂತಾರ.
ಹಾಂ, ಸರಿ ಅಣ್ಣ, ಆಯ್ತಣ್ಣ, ಬರ್ತೀನಣ್ಣ. ಏನಂದ್ರೆ ಸಿಕ್ಕಿದ್ರೆ ಊರ್ನಲ್ಲಿ ನೀವೇ ಹೇಳ್ಬಿಡ್ರಿ. ಒಂಥರ ಗೈಡ್ ಥರ ಆಗೋದ್ರಿ ಇವಾಗ ನನ್ಕ.
ಹಂಗೆ ನನ್ನ ಹೆಸರು.
ನೋಡೋಣೇನಾ?
ನೋಡಿ ಗುರು.
ಬಾ, ಹೆಂಗೋ ಬಂದ್ಬಿಟ್ಟಿದ್ದೀರಿ. ಒಬ್ನೇ ನನಗೆ ಭಯ ಆತೈತೆ ಒಳಕ್ ಹೋಗಲ್ಲ.
ನಾನಿರೋರ್ಗು ಭಯ ಬೀಳ್ತಾರೆ ಗುರು.
ಅಣ್ಣ ತೋರ್ಸದ್ ಎಂಟ್ರೆನ್ಸು. ಹೋಗಿ ಬಂದ್ಬಿಡ್ತೀನಿ ಇರೋಣ.
ನಾನು ಹೇಳಿದ್ದಾಗ ಇಳಿದು.
ಹಾಂ, ಅಷ್ಟು ಕತ್ಲೈತೆ ಒಳಗಡೆ. ಮೊಬೈಲ್ ಟಾರ್ಚ್ ಐತೆ.
ಹಂಗೋಗಿ ಹಂಗೋಗ್ಬಿಟ್ಟು ಲಾಸ್ಟ್.
ನೋಡು ಅವಾಗೇನು.
ಗುರು, ಇದು ನಾನು ಆಹ್ವಾನ ಮಾಡಿಸ್ತಿದ್ದೆ ಚಟ್ನಿ.
ಚಟ್ನಿ ಚಟ್ನಿ.
ಬಟರ್ಫ್ಲೈ.
ಹಾ, butterfly.
Butterfly, butterfly.
Where are you going? ಅದೇ ತಾನ ಇಲ್ಲಿಂದ ಎಂಟ್ರೆನ್ಸ್ ಅಂತ. ಹುಷಾರಾಗಪ್ಪ. ನಾನು ಹುಷಾರೇ.
ನಿಂಗೆ ಹೆಂಡತಿ ಮಕ್ಳಿದ್ದಾರೆ.
ಅವರೇ ಅಪ್ಪವು. ಅದು ನೆನಪಲ್ಲಿ ಇಟ್ಕೊಂಡು ಬನ್ನಿ. ಎಂಟ್ರಿ ನೋಡ್ರಿ, ಇದೆ ನಮ್ಮ ಅಂತರ್ಗಂಗೆ ಬೆಟ್ಟಗಳು ಇರ.
ಏನ್ ಗುರು ಇದು, ಇಷ್ಟು ಭಯಂಕರ ಇದೆ? ಮೇಲೆ ನೋಡ್ಗುರು.
ನೋಡ್ರಿ, ಇವಾಗ ಅಂತರ್ಗಂಗೆ ಬೆಟ್ಟದ ಒಳಕ್ಕೆ ಹೋಗ್ತಾ ಇದೀರಿ.
ತೋರ್ಸ್ಗುರು.
ಇವಾಗ ಕೇವ್ಸ್ ಅಂತಾರಲ್ವಾ, ಬೆಟ್ಟದೊಳಗೆ ಹೋಗ್ತಾ ಇದೀರಿ. ಹುಷಾರಾ. ನೋಡೋಣ ಒಳಗಡೆ ಹೆಂಗಿರ್ತದೆ ಎಕ್ಸ್ಪೀರಿಯನ್ಸು ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ ಹೋಗೋಣ. ಹುಷಾರಾಗಿ ನಡೆಯುವ.
ಈಗಳ ಇಲ್ಲಿ ನೋಡ ಇಲ್ಲಿ.
ಗುಹೆ ಅದು.
ಅಗಳ ಇಲ್ಲಿ ನೋಡಿ ಇಲ್ಲಿ.
ಅದ್ರಾಗ ಹೋಗ್ಬೇಕಂತ ಇವಾಗ?
ಇದ್ರಾಗೆ ಹೋಗೋದು.
ಅಯ್ಯೋ, ನಾನು ನಮ್ಮ ತಾಯಿನೇ ಬರಲ್ಲ.
ಏ ಬಾರ.
ಗುರು, ಗಶರ ಗುರು.
ಏನಾಗಲ್ಲ ಬರಲಿ ವನಜಿಗ.
ನೋಡಿದ್ರೆ ನಮ್ ಕಡಲ ಐತಿ ಇಲ್ಲಿ.
ಯಪ್ಪೋ.
ಏ ಗುರು, ಹುಷಾರು ಹುಷಾರು ಹುಷಾರು.
ಇವನ
ಗುರು, ನನಗೆ ಹಿಡ್ಸ್ಕೋ ಗುರು.
ಬಾ ಏನ ವಯಸ್ಸು ಹುಡುಗರು ಇದೆಲ್ಲ ಒಂದು ಮ್ಯಾಟ್ರೇನಾ?
ಹೌದು, ಇರ್ಲಿ, ಒಂದು ಸೇಫ್ಟಿ ಅನ್ನೋದು ನಮ್ಮ ಮುಖ್ಯ ಅಲ್ಲ.
ಆಯ್ತು ಬಾಪ, ಹುಷಾರಾಗಿ ಬರಲಿ. ಏನು ಇಷ್ಟು ತಣ್ಣಗದೆ ಸಮಯ ಒಳಗಡೆ?
ಕೂಲ್ ಆಗೈತೆ ಗುರು. ಎಸಿ ಎಸಿ ಕೂಡ ಕೆಲಸ ಮಾಡಲ್ಲ.
ಅಯ್ಯೋ.
ಏನ್ ಗುರು?
ಯಾಮರ್ ತಗಲ್ಕೊಂಬಿಟ್ರೆ ಏನ್ ಮಾಡೋದು ಸ್ವಲ್ಪ?
ಕೆಳಗ್ ಕುತ್ಕೋ ಗುರು, ನೀನ್ ನಿಂತ್ಕೊಂಡ್ ತಗ್ಲಾಕೊಂಬಿಡಿ ಆಮೇಲೆ.
ದಪ್ಪಗಿರೋರು ಬರಕ್ ಹೋಗಿ, ನಾನು ಸಣ್ಣಗಿದ್ದೀನಿ ಬರ್ಲಿ. ದಪ್ಪಗಿರೋರು.
ದಪ್ಪ ಇದೆ ಗುರು, ಆಗಲ್ಲ.
ದಪ್ಪಗಿರೋರು ಹುಷಾರಾಗಿ ಬರ್ರಿ. ನಾನಂತ ಈಸಿಯಾಗಿ ಬಂದ್ಬಿಟ್ನೆ.
ಅಪ್ಪ.
ಲೇ ಬರ, ಆತದೆ.
ಆತದ?
ಆತದ ಬರ.
ತಲೆಗೆ ಹಿಡ್ಕೊಂಡ್ಬಿಡೋದ?
ಹಿಡ್ಕೊಂಡ್ರೆ ನೋಡ್ಕೊಳ ಬರ್ಲಿ.
ಕಲ್ಲಿಗೆ ಕೊಯ್ಸ್ಬೇಕಾಗ್ತದ ಆಮೇಲೆ. ಹುಷಾರು ಹುಷಾರು ಹುಷಾರು.
ಇಂಥ ಸಾಹಸಗಳು ಮಾಡೋಕ್ಕೂ ದೇವರಾಣೆ.
ಜಾಸ್ತಿ ದಾಖಲೆ ಮಾಡ್ತಾ ಇದ್ರಿ ಗುರು ಇವತ್ತು ಫಸ್ಟ್ ಟೈಮು.
ಹ್ಞೂನಲ್ಲ.
ಇವತ್ತು
ಇವಾಗ ಇದ್ರಾಗ ದೂರ ಹೋಗ್ಬೇಕಂತೆ. ಇದ್ರ ಕೆಳಕ್ಕೆ ಹೋಗ್ಬೇಕು ಇವಾಗ.
ಹೌದು ಗುರು, ದಾರಿ ನೋಡ್ ಗುರು ಐತೆ.
ಅಯ್ಯೋ.
ಮೇಲೆ ಕೆತ್ತದ ಹತ್ತದ ಹೆಂಗೆ ಆಮೇಲೆ?
ಹಂಗಿಗೆ ಆಚೆ ಎಕ್ಸಿಟ್ ಐತೆ.
ಎಕ್ಸಿಟ್ ಐತಾ?
ಎಕ್ಸಿಟ್ ಐತೆ.
ದಾರಿ ಮಾಡ್ಬಿಡೋಣ ನಡಿ.
ಮಾಡ್ಬಿಡೋಣ?
ಚಿಕ್ಕು ನೀನ್ ಇಡಿ. ಈ ದಾರಿ ಇಲ್ಲಿ ನೋಡ್ ಗುರು, ಈ
ಏ, ಅದು ಅಲ್ಲಿಂದ ಬರೋದೆ. ಅವಾಗ ಇಲ್ಲಿಗೆ ಬಂದಿದ್ದು ನಾನು ಆ ಎಣ್ಣೆ ಜೊತೆ.
ಹುಷಾರು ಹುಷಾರು.
ಇರು ಇರು ಇರು.
ಏನ್ ಗುರು, ನಾವ್ ಇಷ್ಟು ದಾಖಲೆ ಮಾಡ್ತಾ ಇದ್ರಿ?
ದೇವರಾಣಿ.
ಕಾಲ್ ಗುರು.
ಇಂಥ ಸಾಹಸಗಳು ಮಾಡಕ್ ಹೋಗಿಲ್ಲ. ನೀನ್ ಬತ್ತಿ ಇವಾಗ?
ಇನ್ನೇನ್ ಮಾಡೋದು, ಇಲ್ಲೇ
ಉಯ್, ಏನ್ ಗುರು, ಒಳ್ಳೆ ಇಲಿಗಳು ಭೂಮಿ ಒಳಗಡೆ ಸುರಂಗ ಮಾರ ಮಾಡ್ತಾವ ನೋಡು, ಹಂಗದೆ ಇವಾಗ.
ಮನುಷ್ಯರಾಗ್ಬಿಟ್ಟು ನಾವು ಈ ತರ ಮಾಡ್ತಿದ್ವಿ ಹೆಂಗ್ ಬ್ರೋ? ಕುತ್ಕೊಂಡು ಯಾವ ತರ ಜರ್ಕನೆ.
ಅವ್ರ ಥರ ಕುತ್ಕೊಂಡು ಹೋಗ್ಬೇಕಾ?
ಯಾವ ತರ?
ಅಯ್ಯಪ್ಪ.
ಇಲ್ಲಿಗ್ಲೇ ಅದ್ರ ಮೇಲೆ ಅಲ್ಲ ಅದು.
ಅಯ್ಯೋ, ಏನೋ ಇದು ಇದು ಎಕ್ಸಿಟ್ ಎಕ್ಸಿಟ್ ಇರ್ಬೋದು ಇಲ್ಲ. ಈ ಕೋಲೊಳಗೆ ಏನು ಭಯಂಕರವಾಗದೆ ನೋಡಿ, ಎತ್ಕೊಳ್ಳೋ ಒಂದು ಕೋಲ್ ಇದ್ರಾಗ.
ಇಟ್ಕೊಳ್ಳೋಣ, ಬಟ್ ಇನ್ನೊಂದು ನನ್ಗೆ ಡೌಟ್ ಗುರು.
ಏನ?
ಈ ಬರ್ತಾರ, ಲವರ್ಸ್ ಬರ್ತಾರಲ್ಲ, ಅವ್ರು ಈ ತರ ಹೆಂಗೆ ಎಲ್ಲಿ ಬರ್ತಾರೆ?
ಒಂದ್ ಕೆಲಸ ಮಾಡ. ಅವ್ರು ಹಿಂಗೆ ದೂರ ಬರೋದ್ ಬಾ.
ಇದಲ್ವಾ ದಾರಿ?
ಯಾ, ಅದು ಲಾಸ್ಟ್ ಬರಲಿ, ಒಳಕ್ ಹೋಗೋಣ ಬಾ. ನಾವು ಆಚೆಗೆ ಹೋಗ್ಬಿಟ್ಟಿದ್ದೀರಿ ಬಾ. ಒಂದು ಕೋಲ್ ಎತ್ಕೊಳಪ್ಪ, ಇರ್ಲೇ ತಗಲ್ಕೊಂಬಿಟ್ನಲ್ಲೇ.
ಅದಕ್ಕೆ ಒಂದು ಬುಕ್ಕೊಂಡು ಆವಾಗ ಅಂತ ಇರೋದು ನಾವು. ಹೋಲ್ ಬಿಡು, ನಾ ಎತ್ಕೊತೀನಿ.
ಇರ್ಲಿ ಬಾ, ಬನ್ನಿ. ಹುಷಾರಾಗಿ ಬರ. ಹೆಣ್ಣು ಹೇಳದ್ನು ಟಾರ್ಚ್ ಐತಾ ಅಂತ, ಇದಕ್ಕೆ ಇಷ್ಟು ಕತ್ಲೆ ಇದೆ ನೋಡ್ರಿ.
ಟಾರ್ಚ್ ಏನಿದೆ?
ಇಲ್ಲಿ ಒಳಗಡೆ ಇನ್ನೂ ಭಯಂಕರ ಐತಲ್ವ?
ಹೌದಾ?
ಇಲ್ಲಿ ಬಾ ಇಲ್ಲಿ.
ಗುರು, ಇದೇನ್ ಗುರು ಇದು?
ಇಲ್ಲಿ ಹೋಗಿದ್ಯಾ ಯಾವತ್ತನಾ?
ಏ ಗುರು, ನಮ್ಮ ತಾಯಿನೇ ಬೇಡ ಅನ್ಸ್ತದೆ ಗುರು.
ಏಯ್, ಹೆಂಗ್ ಬಂದ್ಬಿಟ್ಟಿದ್ರು, ಹೋಗ್ಬಿಡಣ ಬರ ಅಲ್ಲಿ ನೋಡು.
ಹೋಗ್ಬಿಡ್ತೀರಿ ನಾನು ರಿಟರ್ನ್.
ರಿಟರ್ನ್ ಅಲ್ಲೇ ಇರೋದು ಎಕ್ಸಿಟ್.
ಗುರು, ನೀನು ಒಂದೇ ಒಂದು ಮಾತು ಹೇಳ.
ಏನು?
ಇಲ್ಲಿ ಕೇಳಿಲ್ಲ.
ಹಾ.
ಮಂಜುಮೇಲೆ ಬಾಯ್ಸ್ ಮಲಯಾಳ ಮೂವಿ ನೋಡಿದೀನಿ ನೀನು?
ಹಾ.
ಅದ್ರಾಗ ಒಬ್ಬ ಬಿದ್ದಾಕ್ಬಿಡ್ತಾನಲ್ಲ ಇದ್ರಲ್ಲಿ.
ಹೌದು.
ಜಾಸ್ತಿ ಕಷ್ಟಪಟ್ಟು ಇದೆಲ್ಲ ಬಂದು.
ಅಲ್ಲೋ. ಇದು ಎಲ್ಲರೂ ಹೋಗೋ ದಾರಿನೇ ಇದು. ಇಲ್ಲಿ ಇಲ್ಲಿ ಇಳಿದು ಬಿಟ್ರೆ ಅಲ್ಲೇ ಎಕ್ಸಿಟ್ ಇರೋದು ಅಲ್ಲೇ.
ಅಲ್ಲ ಗುರು, ನಾನು ಹೇಳ್ತಿರೋದು ಅರ್ಥ ಮಾಡ್ಕೋ.
ಅರ್ಥ ಆಯ್ತು.
ಮಂಜುಮಲೆ ಬಾಯ್ಸ್ ನಾವು ಯಾವ ಮೂವಿ ಇದೆ, ಆ ಕಂಟೆಂಟ್ ತಗೊಂಡು ಇವಾಗ ಮಾಡ್ದಂಗೆ ಐತೆ ಗುರು. ಆಲ್ರೌಂಡ್ ನಾವು ಇವಾಗ ಇದು
ಏ, ಇದು ಟ್ರೆಕ್ಕಿಂಗ್ ಎಲ್ಲರೂ ಬರ್ತಾರಂತ ಇಲ್ಲಿ. ಒಳಗಡೆ ಏನಿಲ್ಲ, ಹೋಗೋಣ. ಹೋಗ್ಬಿಟ್ಟು ಹಂಗ ಹೋಗ್ಬಿಡೋಣ ಬಾ.
ನಡಿ.
ಅಷ್ಟೇ. ನೀನು ನಡಿ ಫಸ್ಟು.
ಆಯ್ತಪ್ಪ.
ದೇವ್ರ ನೆನ್ಸ್ಕೊಳ್ಳೋ, ಜಯ ಆಂಜನೇಯನು.
ಜೈ ಆಂಜನೇಯ. ನಡಪ್ಪ Rj Bro, ನನ್ನ ಮಾತು ನಮ್ಗೆ ಗೊತ್ತಿಲ್ಲ.
ಸ್ವಾಮಿ ಅಪ್ಪ ಕಾಪಾಡಪ್ಪ. ಎಲ್ಲ ದೇವ್ರುಗಳು ಕಾಪಾಡಪ್ಪ.
ಸಿಂಬಲ್ ಹಾಕಿದ್ದಾರೆ ಹೌದು, ಕೆಳಕೊಂದು.
ನೋಡಿ ಲಾಕವ್ರೆ.
ಹೌದು, ಸಿಂಬಲ್ ಹಾಕವ್ರೆ.
ಆಯ್ತು ನೋಡಿ, ಸಾಹಸ ಕೈ ಹಾಕ್ಬಿಟ್ಟಿದ್ದೀನಿ, ಬನ್ನಿ ಹೋಗೋಣ. ಒಂದು ಡೌಟ್, ಆ ಯಪ್ಪನು ಚಿರತೆಗಳು ಇರ್ತವೆ ಅಂತ ಹೇಳಿದ್ನು. ಇದು ಓದ್ತಾ ಇದ್ದೀನಿ.
ನಡಿ.
ಜಯ ಆಂಜನೇಯ. ಅಯ್ಯಪ್ಪ, ಯೋಯ್, ಹುಷಾರ್ಗ್ ಬರ.
ಬೈಕೊಂಬೇಡ.
ಇಲ್ಲ ಇಲ್ಲ, ಏನಿಲ್ಲ. ಇಲ್ಲಿ ಹೇಳ್ಬಿಟ್ಟಾಕೋ, ಇಂಥ ದುಸ್ಸಾಹಸಗಳು ಮಾಡ್ತಾ ಇದ್ದೀರಿ ನಾವು.
ಜೈ ಬಜರಂಗ್ ಬಲಿ.
ಜಯ ಆಂಜನೇಯ. ದುಮ್ಕೋ, ಏನಾಗಲ್ಲ ದುಮ್ಕಲೆ. ನೋಡಿ ಹೆಂಗೈತಲ್ಲಿ. ಬಾ, ಫಸ್ಟ್ ಒಂದು ಕೈಗೆ ಒಂದು ಕೋಲೆ ಕೇಳ್ತೀನಿ, ಹಂಗೆ ಬರ್ಬೇಡ ಬರೀ ಕೈಯಾಗ. ಗಾಯ್ಸ್, ನೀವು ನೋಡ್ಬೋದು ಯಾವ ಥರ ಐತೆ ಅಂತ ಹೇಳಿ ಈ ಬೆಟ್ಟಗಳ ಒಂದು ಸ್ಟ್ರಕ್ಚರು. ದೇವರನ್ನೇ ಭಯ ಆಗ್ತದೆ. ನಿಮ್ಗೆ ತೋರಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಸಾಹಸಕ್ಕೆ ಕೈ ಹಾಕಿ. ದೇವರನ್ನ ಇಂಥವನ್ನ ಯಾವತ್ತೂ ಹೋಗಿಲ್ಲ. ಬಟ್ಟು ಸಖತ್ತು ಏನೋ ಅಡ್ವೆಂಚರ್ ಆಗೈತೆ. ನೋಡಿ, ಇವಾಗ ಇದ್ರಾಗ ಹೆಂಗೆ ಹೋಗೋದು? ಹಿಂಗೆ ಹೋಗಿ ಅದಾಗ 1% ಕೂಡ ನೆಟ್ವರ್ಕ್ ಇಲ್ಲ.
ಇಲ್ಲ.
ಇಲ್ಲ, 000.
ಹೌದು ಗುರು, ಫುಲ್ ಡೌನ್ ಆಗೋಗೈತೆ ಗುರು. ಗುರು, ನಂದ್ರಲ್ಲಿ ನೋಡು ಗುರು, 5G network ಹೋಗಿ ಜೀರೋ ಬಂದ್ಬಿಟ್ಟಿದೆ ಇಲ್ಲಿ.
ಅಯ್ಯೋ, ಇರ್ಲಿ ನಡಿ, ಫ್ಲಾಶ್ ಹಾಕೊಂಡು ನಡಿ. ಎಷ್ಟು ದೂರ ಇರ್ಬೋದು? ಆಗ ಅಲ್ಲೇ ಇರ್ಬೋದ್ಲಿ, ಬೆಳಕು ಬೀಳ್ತದ, ನಡಿ ಅಲ್ಲೇ.
ಅಲ್ಲಿ ಬೀಳ್ಬಿಟ್ಟೈತೆ ಗೊತ್ತು.
ಅಯ್ಯೋ, ನಾನು ಕದಲ್ಸ್ರೆ ಬಿದ್ದೋಗ್ಬಿಡ್ತೇವೆ ನಾವು.
ಹೇಳಕ್ಕಾಗಲ್ಲ ಗುರು, ನೀನು ಆರಾಮಾಗಿ ನಿಧಾನ ಬಾ, ನಾನು ಇಲ್ಲೇನೆ ಬಾ, ನಾನು ನೋಡ್ಕೊಂತೀನಿ.
ದೇವರಾಣೆ ಫುಲ್ಲು ನನಗಂತೂ.
ಇಲ್ಲೇ ಐತೆ ನೋಡು ಗುರು, ಬೇಜಾನ್ ಫುಲ್ ಇಲ್ಲಿ ಹಾಕಿದ್ದಾರೆ.
ಅಂದ್ರೆ ಹಾಕಿರೋದಲ್ಲ, ಬಿದ್ದೋಗಿರ್ತಾವ ಅಲ್ಲಿ.
ಇಲ್ಲ ಗುರು, ಹಾ ನೋಡಿ ಗುರು, ಹಿಂಗ್ ಬಾ ಗುರು.
ಇವಾಗ ಅದ್ರಾಗ ಬಿದ್ದೋಗ್ಬಿಟ್ರೆ ಏನ್ ಕತಿ ನಿಂದು ಇವಾಗ?
ಹೋದ್ರೆ ಹೋಗ್ತೀನಿ ಬಾ ಗುರು.
ಯಾರು ಒಳ್ಳೆ ಕೆಲಸ ಮಾಡೋದು ದೊಣ್ಣೆ ಹಾಕ್ಬಿಟ್ಟಿವಿ ನೋಡ್ರಿ ಇಲ್ಲಿ.
ನೋಡ್ತಾ ಐಡಿಯಾ? ಹಾ, ನಾನು ಹೋದಂಗೆ ಬಾ ಗುರು.
ನೀನು ಹೋದ್ರೆ ನಾನು ಬಂದಂಗೆ ನಡಿಯ. ಇವಾಗ ಇಲ್ಲಿ ಮೇಲಕ್ಕೆ ಹೋದ ಕೆಳಗೆ ಬರೋದ?
ಇಲ್ಲಿ ಇಲ್ಲಿ ಗುರು, ಕೆಳಗಡೆ.
ಏಯ್, ಐತಲ್ಲ ಜಾಗ?
ಆಯ್ತು ಬಾ ಗುರು.
ನಡಿಯಪ್ಪ, ಇಲ್ಲೇನು ಆರಾಮ ಮಾಡ್ಕಿಲ್ಲ.
ಬಾ ಗುರು, ಹಿಂಗ್.
ಬಂದ್ಬಿಟ್ರಾ?
ಬಂದ್ಬಿಟ್ಟು ಗುರು.
ಸೂಪರ್ ಅಪ್ಪು. ಅಯ್ಯಪ್ಪ.
ಕಿತ್ತೋಗಿ ಕಿತ್ತೋಗ ಗೊತ್ತಾಗ್ತಿಲ್ಲ.
ನೋಡಲ್ಲಿ.
ಸಿಂಬಲ್ ಹಾಕಿಲ್ಲ.
ಇಲ್ಲಿ ಗೂಗಲ್ ಮ್ಯಾಪ್ಗಳವೆ ನೋಡು.
ಹಾ ಹಾ, ಎಲ್ಲೇ ಇಲ್ಲೇ ನೋಡ್ತಾ ನೋಡ್ತಾ.
ನೆಟ್ವರ್ಕ್ ಜೀರೋ ಗುರು.
ಕೊನೆಗೂ ಈ ದೊಡ್ಡ ದೊಡ್ಡ ಒಂಥರ ಫುಲ್ ಕತ್ಲೆ ಕತ್ಲೆ ಕತ್ಲೆನೆಲ್ಲ ಬಿಟ್ಬಿಟ್ಟು ಈ ದೊಡ್ಡ ಸುರಂಗಕ್ಕೆ ಬಂದಿದ್ದೀರಿ.
ಕರ್ಕೊಂಬರ್ಬೇಕಾಗಿತ್ತು ಗುರು, ನಾನು ಇವಾಗ ಏನ್ ಮಾಡೋದು?
ನೋಡ್ರಿ ಇಲ್ಲಿ, ಇವಾಗ ಇಲ್ಲಿಗೇನೋ ಬಂದ್ಬಿಟ್ಟಿದ್ರಿ. ಇಲ್ಲಿ ಸುತ್ತೂನು ಆ ಕಡೆ ಈ ಕಡೆ ಎಲ್ಲ ದಾರಿಗಳು ಕಾಣಿಸ್ತವೆ. ಎಕ್ಸಿಟ್ ಹೋಲ್ ಎಲ್ಲಿ ಅಂತ ಕಾಣಿಸ್ತಾ ಇಲ್ಲ ನಮ್ಕ.
ಸಿಂಬಲ್ ಹಾಕಿಲ್ಲಲ್ಲ ಗುರು, ಏನ್ ಗುರು ಇದು?
ಏ. ಏ ಬಾರಲ್ಲೇ, ಇಲ್ಲಿ ಹೋಗ್ಬೋದು ನೋಡ ಹಿಂಗೆ ಬಾ. ಹಿಂಗೋ ಸಿಂಬಲ್ ಇಲ್ಲ, ಬಟ್ ಹಿಂಗೆ ಹೋಗ್ಬೋದು ಬಾ. ದಾಕಿ ಬೆಳಕು ಬೀಳ್ತೈತೆ. ಏ ಇಲ್ಲ ಇಲ್ಲ ಇಲ್ಲ, ಇಲ್ಲಿ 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 ಬಾ. ಅವಾಗ ಬನ್ನಿ, ಕರೆಕ್ಟ್ ಹಿಂಗೆ ಬಾ.
ಸಿಂಬಲ್?
ಸಿಂಬಲ್ ಏನು ಬೇಡ ಬಾ, ಓದ್ ಕರ್ಕೊಂಡು ಹೋಗ್ತೀನಿ ನಾನು.
ಹುಷಾರು.
ಏ ಬಾರಲೇ, ಅಗಳ ಇಲ್ಲೇ ಕಾಣಿಸ್ತದ ಅಗಳ. ಅಲೇ ಏನೋ.
ಏನ?
ಅಗಳ ಇಲ್ಲೇ ಕಾಣಿಸ್ತದ ಆಚೆ.
ಜಂಪ್ ಇದು ಸಿಂಬಲ್.
ಸಿಂಬಲ್ ಏನಿಲ್ಲ ಬಾ, ಇಲ್ಲಿ ಬಂದ್ರೆ ಗೊತ್ತಾಗಲ್ಲ. ಬೆಳಕು ಯಾವ ಕಡೆ ಐತೆ ಆ ಕಡೆ ಹೋಗ್ಬೇಕಷ್ಟೇ.
ಹಾ, ಬೆಳಕು ಯಾವ್ದು ಮೇಲೆ ಐತೆ ನೋಡಲ್ಲಿ.
ಹಾಂ.
ಬೆಳಕು ಹಾಕೋಕೈತಲ್ಲ.
ಈ ಪಕ್ಕ ಹೋಯ್ತೆ. ಇದು ದೊಡ್ಡ ದೊಡ್ಡ ಸುರಂಗಗಳವಿನ್ನ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಸುರಂಗಗಳವೆ ಇಲ್ಲಿ. ಇವು ಎಲ್ಲೆಲ್ಲಿ ಕನೆಕ್ಟ್ ಆಗೋದು ಯಾರಿಗೂ ಗೊತ್ತಿಲ್ಲ. ಬಟ್ ಆ ಕಡೆ ಹೋಗೋ ದುಸ್ಸಾಹಸನ ಮಾಡೋದು ಬೇಡ. ಸದ್ಯಕ್ಕೆ ಗುಹೆಯಿಂದ ಆಚೆ ಬಂದಿದ್ದೀರಿ ಅನ್ನೋದೇ ನನಗೊಂದೇ.
ಗಿಂಡೆಗಳು ಏನು ಕಲ್ಸಕ್ ಹೋಗ್ಬೇಡ.
ಇಲ್ಲ, ಇಲ್ಲೊಂದದು.
ಏನೈತೆ?
ಲಾಸ್ಟ್ ಆಗಿಲ್ಲ ಇನ್ನ. ಇಲ್ಲಿ ನೋಡು, ಹಿಂಗೆ ಗೊತ್ತದೆ.
ಬೆಳಗ್ಗೆಯಿಂದ ಟಿಫನ್ ಇಲ್ಲ. ಹೇಳ್ದೆ, ಟಿಫನ್ ತಿಂದ್ರ ಅಂತ ಹೇಳ್ದೆ, ಕೇಳ್ದೆ ನೀನು.
ನಾನು ಏನು ಇನ್ನು ಯಾವ ಕಡೆ ಹೋಗೋದು ಇವಾಗ? ದೇವರಣ್ಣ, ಏನು ಅನಿಸ್ತದ ನನ್ಕಂದ್ರೆ, ಎಲ್ಲಾನ ಜಾಗ ಸಿಕ್ಕಿದೆ ಇಕ್ಬಿಟ್ಟು ಆಚೆ ಹೋಗ್ಬಿಡೋಣ ಫಸ್ಟ್ ಅನ್ಸುತ್ತೆ.
ಇವಾಗ ಎಮರ್ಜೆನ್ಸಿ ಹಂಗೆ ಅನ್ಸ್ತದೆ ನನ್ಗೆ. ವೆಸ್ಟಿಂಗ್ ಪ್ರಕಾರ ನೋಡಿ ಹಿಂಗ್ ಹೋಗಿ.
ಏ ಅಲ್ಲಿ ನೋಡು, ಪಾತಾಳ ಅದು ಕೆಳಗಡೆ.
ಹೌದು, ಬಿದ್ದರೆ ಇಲ್ಲ ಪೀಸಿಲ್ಲ.
ಬಾ, ಇಲ್ಲೇ ಹಿಂಗೆ ಹೋಗ್ಬಿಡೋಣ ಬಾ. ಇನ್ನು ಸ್ವಲ್ಪ ನಾನು ಹಿಂಗೆ ಹತ್ತಿ ಬಂದಿದ್ದೆ ಅನ್ಸುತ್ತದಲ್ಲಿ ಅವಾಗ ಲಾಸ್ಟ್ ಆಗಲಿ. ಬಾ ಹೋಗೋಣ. ದೇವರೇ, ಇಲ್ಲಿ ಚಿರತೆಗಳು ಮಾತ್ರ ಮಡಗಬೇಡ. ಇನ್ನೇನು ಕಷ್ಟ ಬಿದ್ದರೂ ಪರವಾಗಿಲ್ಲ, ಬರ್ತೀರಿ. ಚಿರತೆಗಳು ಒಂದು ಇಲ್ಲ ಅಂದರೆ ಸಾಕು. ಆ ಹೆಣ್ಣು ಪಾಪ ಚಿರತೆಗಳೈತೆ ಅಂದ್ಬಿಟ್ಟು ಸ್ವಲ್ಪ ನಂಗೆ ಭಯ ಬಿಟ್ಟು. ಬಾರ ಬಾರ, ಇಲ್ಲಿ ದಾರಿ ಐತೆ ಬಾರ. ಏ ಬಾರಲೇ, ಓದ್ತೀನಿ ಬಾ ನಾನು ಫಸ್ಟು. ಹಾಯ್ ಗಾಯ್ಸ್, ಯಾರಾದರೂ ಇದ್ದೀರಾ? ಯಾರಾದರೂ ಇದ್ದೀರಾ? ಎಲ್ಲೆಲ್ಲ? ಹಾಂ, ದೇ ಇಂಥ ಜಾಗದಾಗ ಜಾಗ ನೋಡೋದು ಬಿಟ್ಬಿಟ್ಟು ಇವ್ನು ಲೈವ್ ಹೋತಾನಂತೆ ಲೈವ್ಕ.
ಪಾಪ ನಮ್ಮ ಫ್ಯಾನ್ಸ್ ನೋಡ್ಲಿ ಅಂತ.
ನೋಡ, ಈ ಕಡೆ ಒಂದದೇ, ಈ ಕಡೆ ಒಂದದೇ. ಹೆಂಗೆ ಹೋಗೋದು?
ಏ ಗುರು, ನೀನೇನೋ ಮಾಡ್ತಾ ಇದ್ದೀವಿ ಗುರು ನನ್ನ.
ಇದ್ರಾಗ ಹೋದ್ರೆ ಹೋಗ್ಬೋದು ಬಾ. ಮೋಸ್ಟ್ಲಿ ಮರಗಳು ಕಾಣಿಸ್ತಾವಲ್ಲ ಒಟ್ನಾಗ. ಹಿಂಗೆ ನಡಿ.
ಎಲ್ಲಿ ಮಾಡ್ಲವು?
ಲೇ, ಅಲ್ಲಿ ಆಚೆ ಕಾಣಿಸ್ತಾವೆ ನಡಿ.
ನೀನ್ ಡೈರೆಕ್ಟ್ ಎಲ್ಲ ಗುಹೆನ ಕರ್ಕೊಂಡು ಹೋಗ್ತಾ ಇದೀಯಾ?
ಏ ನಡಿಯ, ಏ ಏನಾಗಲ್ಲ ನಡಿಯ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಡಿ.
ದೇವ್ರ ಮೇಲೆ ಭಾರ ಹಾಕೊಂತೀರಿ.
ಅಪ್ಪ, ಏ ಈಶ್ವರ, ನೀನೇ ಕಾಪಾಡ್ಬೇಕಪ್ಪ ನಮ್ಮನ್ನ, ಕಾಶಿ ವಿಶ್ವನಾಥ. ಏ ಇಲ್ಲೇ ಬರ, ಅಗಳ ಇಲ್ಲೇ ಹಿಂಗೆಕ್ಕೋ ಅಲ್ಲಿ ಹೋಗೋದಷ್ಟೇ ಆಚ್ಕ. ನಮ್ಮ ಅರವಿಂದ್ಗ ನೋಡು, ಫುಲ್ಲು ಭಯ ಆಗ್ಬಿಟ್ಟದು.
ಇನ್ನೇನಲ್ಲಿ ನೆಟ್ವರ್ಕ್ ಬೇರೆ ಇಲ್ಲ, ಟಿಫನ್ ಬೇರೆ ಇಲ್ಲ.
ನೆಟ್ವರ್ಕು ಇಲ್ಲ, ಟಿಫನ್ ಇಲ್ಲ.
ಏನೋ ಇಂಥದ್ದು ಕರ್ಕೊಂಡು ಅಲ್ಲೋ ಕೆಳಗೆ ಬಿದ್ರೆ.
ಅದು ಯಾವುದೋ ಸಿನಿಮಾ ಅಂತ ಹೇಳಿದ್ ನೀವು, ಏನು ಹೇಳ್ರಿ?
ಮಂಜುಮಲಿ ಬಾಯ್ಸ್.
ಹಂಗ ಆ ಸಿಚುವೇಶನ್ ಆಗ್ಬಿಟ್ಟೈತಿ ಇವಾಗ ನಮ್ಮ ಸದ್ಯಕ್ಕ. ಯಾವ ಕಡೆ ಹೋಗೋದು ಗೊತ್ತಾಗ್ತಾ ಇಲ್ಲ.
ಹಾ.
ಈ ಇವ್ರು ಆರ ಮಾರ್ಕ್ಗಳು ಕೂಡ ಹಾಕಿಲ್ಲ. ನಾವು ಅಲ್ಲಿವರೆಗೂ ಅಷ್ಟೇ ಫಾಲೋ ಮಾಡಿತ್ತಾನೆ.
ಹ್ಞೂ, ಆರು ಮಾರ್ಕ್ ಲಾಸ್ಟು.
ಬಾ ನೋಡೋಣ.
ಪೊಲೀಸ್ನವ್ರದ್ದು ಅಲ್ಲಿ ತಗೊಂಡಿಲ್ಲ.
ಅವ್ರದ್ದು ನಂಬರ್ ತಗೊಂಡಿಲ್ಲ ಅಲ್ಲಿ.
ಈ ಪೊಲೀಸ್ನವ್ರದ್ದು ಆಗ್ಬಿಡಲ್ಲ ಮ್ಯಾಪ್, ಇದು ವಾಟ್ಸಪ್ ನಂಬರ್ ಕೊಟ್ಟವ್ರೆ.
ಎಲ್ಲೆಲ್ಲೋ ಓದ್ತಾವಪ್ಪ ಇವು.
ನೆಟ್ವರ್ಕ್ ಇಲ್ಲ ಏನಕ್ಕೂ.
ಹಿಡ್ಕೊ, ಹತ್ತೀನಿ.
ಅವಾಗ ಹೆಂಗ್ ಬಂದಿದ್ದು ನಾವು?
ಒಂದು ಎಕ್ಸಿಟ್ ಸಿಕ್ಕಂಗೈತೆ, ನೋಡೋಣ. ಅದ್ರಾಗ ನೋಡ್ಕೊಂಬರ್ತೀನ, ನೋಡ್ತೀನಿ ಇರು. ಅಮ್ಮ, ಅಪ್ಪ, ಕಾಪಾಡಪ್ಪ. ಸಾಹಸಗಳು, ಇಂಥ ಸಾಹಸಗಳು ಮಾಡಕ್ಕೆ ಹೋಗ್ಕೂಡ್ದು ಯಾರು ಅಷ್ಟೇ, ದೇವ್ರಣ್ಣೆ. ಅರವಿಂದ, ಈ ಯಾವ ಎಕ್ಸಿಟ್ಗಳೆಲ್ಲ ಪೋವು. ಅಣ್ಣ, ಹಸುಗಳಣ್ಣ, ಯಾರ ಇಲ್ಲ ಇಲ್ಲ ಹೂ ಇಲ್ಲ, ಏನು ಮಾಡೋದು ನೋಡಿ ಗಾಯ್ಸ್. ಅಂತರ್ಗಂಗೆ ಬೆಟ್ಟೊಳಗೆ ಬಂದಿದ್ದೀರಿ, ಆಚೆ ಹೋಗೋಕೆ ದಾರಿ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು? ಇಲ್ಲಿ ನೋಡಿದ್ರೆ ನೆಟ್ವರ್ಕ್ ಝೀರೋ. ಬಟ್ ಗೈಡ್ ಜೊತೆ ಬಂದಿದ್ದೆ ಚೆನ್ನಾಗಿತ್ತು. ಗೈಡ್ ಇರಲಿಲ್ಲ. ಎಣ್ಣೆ ಹೇಳಿದ್ನು, ಬರ್ಬೇಕೇನಪ್ಪ ಜೊತೆಗ ಅಂತ. ಸ್ವಲ್ಪ ಎಣ್ಣೆ ಹೇಳಿದ್ನು, 1 ಅವರ್ 2 ಅವರ್ ಅದು ಬರಲ್ಲಪ್ಪ ಒಳ್ಕೋದವ್ರು ಅಂತ. ಹಿಂಗಾದ್ರೆ ಎಲ್ಲಿ ಬರ್ತಾರೆ? ಧೈರ್ಯವಾಗಿ ಓಡಾಡೋಕ್ಕೂ ಆಗ್ತಿಲ್ಲ ಒಳಗಡೆ. ಫುಲ್ಲು ಗುಹೆಗಳು ಎಲ್ಲಿಂದ ಎಲ್ಲೆಲ್ಲೋ ಹೋಗ್ತಾವೆ, ಭಯ ಆಗ್ತದೆ ಒಳಗಡೆ. ಬೆಳಕು ಕಾಣಿಸೋ ಹಂಗಾಗಿ ಇಲ್ಲಿಗೆ ಬಂದಿದ್ದೀನಿ. ವ್ಯೂ ಚೆನ್ನಾಗೈತೆ ನೋಡ್ರಿ. ನೋಡ್ರಿ, ಹಿಂಗೈತೆ ವ್ಯೂ, ನೆಕ್ಸ್ಟ್ ಲೆವೆಲ್ಲು. ಫಸ್ಟು ಇವಾಗ ಆಚೆಗೆ ಹೋಗ್ಬಿಟ್ಟು ಊಟ ತಿನ್ಬೇಕು. ಫುಲ್ಲು ಸುತ್ತಾಗ್ಬಿಟ್ಟಿದ್ದೀನಿ ನಾನು. ಜೈ ಬಜರಂಗಿ. ಹಿಂಗೆ ಬಾ. ಏ, ಇದೆ ಬರ, ಆಗಳ ಬಂದ್ಬಿಡ್ತು ಬರ. ದೇವಾ, ನಡಿ.
ಬಂದ್ಬಿಟ್ರು ಸ್ವಾಮಿ. ನನ್ನ ಜೀವನದಾಗ ನೀನ್ ಕರಿಬೋಡು ಗುರು, ಇಂಥ ದಾಖಲೆ ಮಾತ್ರ. ಇದು ಇವತ್ತು ಲಾಸ್ಟ್ ಗುರು. ಅಮ್ಮಮ್ಮ.
ಆಯ್ ಕರ್ಕೊಂಬಂದಿದ್ದೀರಾಗೇನಾ?
ಹೋಗಿದ್ದು ಪ್ರಾಣ ಈಚೆಗೆ ಬಂತು ಇವಾಗ, ಗೊತ್ತಾ?
ಅಗಳ ಯಾವ್ಯಾವ ಯಾವ್ಯಾವ ನೋಡಿ ಇಲ್ಲಿ, ಇಲ್ಲದೆ ನೋಡು ಮಾರ್ಕು, ಇಲ್ಲದೆ ನೋಡ್ರಿ.
ಲಾಸ್ಟ್ ಎಕ್ಸಿಟ್ ಪಾಯಿಂಟ್ ಆಗಿ ಹಾಕೋರೆ.
ಅಯ್ಯೋ ದೇವ.
ಹಾ, ಈಗ ಹೆಂಗ್ ಬರ್ತವೆ?
ಒಳಗೋದ ನೆಟ್ವರ್ಕ್ ಇರೋದು. ದಯವಿಟ್ಟು ಆಯ್ತಿರೋ, ದಯವಿಟ್ಟು ಯಾರನ್ನ ಇದ್ರೊಳಗೆ ಬರಂಗಿದ್ರೆ ಗೈಡ್ನ ಸಹಾಯ ಇಲ್ದಿರ ಬರಕ್ಕೆ ಹೋಗ್ಬಿಡ್ರಿ, ಇಲ್ಲಾಂದ್ರೆ ಕಷ್ಟ ಆಗ್ತದೆ ನಿಜವಾಗ್ಲೂ. ಸ್ವಲ್ಪ ಧೈರ್ಯವಾಗಿದ್ರೆ ಏನು ತೊಂದರೆ ಇಲ್ಲ. ಅಂತ ಇಂಥವ್ರು ಆದರೆ ನಿಜವಾಗ್ಲೂ ಭಯ ಪಟ್ಕೊಂಡು ಒಳಗಡೆ ಇದ್ದೋಗ್ಬಿಡ್ತಾರೆ. ಸೊ ಯಾರು ಗೈಡ್ ಇಲ್ದಿರ ಬರಕ್ಕೆ ಹೋಗ್ಬಿಡ್ರಿ, ಗೈಡ್ನ ಸಹಾಯ ಪಡ್ಕೊಂಡು ಮಾತ್ರ ಬಿಡ್ರಿ. ಅವ್ರಿಗೆ ಗೊತ್ತಿರ್ತದೆ ಹೆಂಗೆ ಹೋಗ್ಬೇಕು ಅಂತ. ಇಲ್ಲಾಂದ್ರೆ ನೋಡಿ, ನಮ್ಮ ಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗ್ಬಿಡ್ತದೆ. ಬ್ಯಾಡ್ ಆದ್ರೂ ತುಂಬ ಒಳ್ಳೆ ಎಕ್ಸೈಟಿಂಗ್, ಒಂಥರ ನಿಗೂಢ ಅಂತಾರಲ್ಲ, ನಿಗೂಢ ಥರ ನಮ್ಗೆ ಎಕ್ಸ್ಪೀರಿಯನ್ಸ್ ಆಯ್ತಿದ್ದು. ಅಯ್ಯೋ, ಆಯಿತು. ಇದು ಈ ಒಂದು ಕೇವನ ಕಥೆ. ಇವಾಗ ರಿಟರ್ನ್ ಆಗ್ಬಿಡೋಣ ಬನ್ನಿ.
ನೀ ಏನೋ ಹೇಳೋದೈತನ ಅದ್ರ ಬಗ್ಗೆ?
ಏನ್ ಹೇಳೋ ಸಮಯ?
ಯಾಕೋ?
ನಿನ್ ಸವಾಸ ಬೇಡ ಸಮಯ ಅನ್ಕೊಂತೀನಿ.
ಯಾಕೋ? ನಾನೇನೋ ಮಾಡ್ದೆ?
ಮತ್ತೆ ತಾಯಿ ಹೊಡ್ದಂಗೆ ಹುಟ್ಟದಂಗೆ ಐತೆ ನನ್ಗೆ ಇವಾಗ. ಇನ್ನೊಂದ್ಸರಿ ಹುಟ್ದಂಗೆ ಐತೆ ನನ್ಗೆ ಇವಾಗ.
ಅಯ್ಯೋ.